ನಮಸ್ಕಾರ ಸ್ನೇಹಿತರೆ, ನಾನಿಲ್ಲಿ ಕನಕಪುರ ಮಾರ್ಕೆಟ್ ಬಂದಿದ್ದೆ. ನಮ್ಮ ರೈತರುಗಳು ವೈಟ್ ಗೂಡು ಬೆಳಕ ಬಂದವ್ರೆ, ಯಾವ ಥರ ಬೆಳಕ ಬಂದವ್ರೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಮತ್ತು ಅದನ್ನು ಏನೇನು ಪ್ರಾಬ್ಲಮ್ ಆಯ್ತಿದೆ ಅನ್ನೋದನ್ನ ನಮ್ಮ ರೈತನ ಕೈಯಲ್ಲಿ ಮಾತಾಡಿಸಿ ತಿಳಿಸ್ತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇವರು ಕಾಳೆಗೊಂದೊಡ್ಡಿಯವರು ಸತ್ನೂರ ಹತ್ರ ವೈಟ್ ಗೂಡನ್ನ ಬೆಳಿ ಬೆಳಕ ಬಂದವರು. ಇವರು ಯಾವಾಗ ವೈಟ್ ಗೂಡೆ ಬೆಳೀತಾರೆ, ಏನು ಪ್ರಾಬ್ಲಮ್ ಆಯ್ತಿದ್ರಲ್ಲಿ ಅಂತ ಕೇಳ್ತೀನಿ. ಸರ್, ನಿಮ್ಮ ಗೂಡಲ್ಲಿ ಏನು ಪದೇ ಪದೇ ಬೆಳೀತಾರಲ್ಲ ನೀವು, ಹೋದ ಬೆಳೆಗೂ ಈ ಬೆಳೆಗೂ ಏನು ಡಿಫ್ರೆನ್ಸು, ಆಮೇಲೆ ಏನು ಇದರಲ್ಲಿ ಪ್ರಾಬ್ಲಮ್ ಆಯ್ತು ಜಾಸ್ತಿ ನಮ್ಮ ರೈತರಿಗೆ ತಿಳಿಸ್ಕೊಡಿ, ಅದ ಏನು ಔಷಧಿ ಮಾಡಿದ್ರೆ ಕಂಟ್ರೋಲ್ ಆಯ್ತದೆ?
ಹ್ಞೂ ಹ್ಞೂ ಏನು ಔಷಧಿ ಮಾಡ್ಬೇಕಂದ್ರೆ ಸುಣ್ಕ ಪೌಡ್ರ್ ಹೊಡಿಬೇಕು. ಹುಳ ಮಾಮೂಲಿ ಪಾಪ ಸುಣ್ಕ ಮಾಮೂಲಿ ಇವಾಗ ಎ ಪೌಡ್ರ್ ಹೊಡಿತಾರೆ, ಬಿ ಪೌಡ್ರ್ ಹೊಡಿತಾರೆ, ಒಬ್ಬೊಬ್ರು ಒಂಥರ ಹೊಡಿತಾರೆ.
ಹ್ಞೂ ಹ್ಞೂ
ಅಂದರೆ ನಾವು ಮಾತ್ರ ಸುಣ್ಣ ಇದು ಹೊಡಿತಾ ಇರೋದು. ಸು
ಎಷ್ಟನೇ ಬೆಳೆಯಿಂದ ಬೆಳೀತಾ ಇದ್ದೀರಿ ನೀವು ಇದು ಸಿ ಎಸ್ ಆರ?
ನಾವು ಒಂದು ಅಂದ್ರೆ ಅಂದ್ರೆ ಒಂದು ಮೂರು ವರ್ಷದಿಂದ ಬೆಳಿತೇವೆ.
ಹಾಂ.
ಮೂರು ವರ್ಷದಿಂದ ಬೆಳೀತಾ ಇದ್ದೀವಿ. ಅಂದರೆ ಇದು ಅಷ್ಟು ತೆಳ್ಳಗೆ ಮಾಡಿದಷ್ಟು ಚೆನ್ನಾಗಿ ಇಳುವರಿ ಬರ್ತದೆ.
ಹ್ಞೂ
ಸೊಪ್ಪು ಒಂದು ಹದವಾಗಿರ್ಬೇಕು, ಸಾನೆ ಬಲ್ತಿರಬಾರ್ದು, ಸಾನೆ ಎಳಸು ಅಂದರೆ ಸಾನೆ ಅಂದರೆ ಬಣ್ಣ ಬಿಡುವ ಲೆವೆಲ್ ಬಲಿ ಬಲಿಬಾರ್ದು, ಸಾನೆ ಎಳಸು ಅದ್ರಾಗಬಾರ್ದು. ಅದ್ರಾದರೆ ಹಾಲು ಬರೋದು ಜಾಸ್ತಿ.
ತೋಟಕ್ಕೆ ಏನು ಮೇವು ಹಾಕ್ತೀರಿ ಜಾಸ್ತಿ ನೀವು?
ಮತ್ತು ತೋಟಕ್ಕೆ ತಿಪ್ಪೆ ಗೊಬ್ಬರ ಅದು ಹದಿನೇಳು ಹದಿನೇಳು ಯೂರಿಯಾ ಮಿಕ್ಸ್ ಹಾಕೋದು.
ಹ್ಞೂ ಇಲ್ಲೊಬ್ರು ನಮ್ಮ ಸ್ನೇಹಿತರು ಬಂದವರೆ ಸ್ನೇಹಿತರೆ, ವೈಟ್ ಗೂಡ್ ಬೆಳೆಯೋದು ಅಂತ ಅಂಥವ್ರು ಯಾವ ಊರು, ಯಾವ ಥರ ಬೆಳೀತಾರೆ ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ ನನ್ನ ಸ್ನೇಹಿತರೆ. ಯಾವ ಸರ್ ನಿಮ್ದು ಗೂಡು?
ಸರ್ ನಮ್ದು ಇದೇನೆ
ಗೂಡು ವೈಟ್ ಗೂಡಲ್ಲಿ ನಿಮಗೆ ಏನು ಪ್ರಾಬ್ಲಮ್ ಆಯ್ತದೆ, ಚೆನ್ನಾಗಿ ಬೆಳಿಬೇಕಾದ್ರೆ ಏನು ಮಾಡಬೇಕು ಅದನ್ನು ನಮ್ಮ ರೈತರಿಗೆ ತಿಳಿಸ್ಕೊಡಿ.
ಸರ್. ಇವಾಗ ಒಂದು ಮೂರು ತಿಂಗಳಿಂದ ಇನ್ನು ಈಚೆ ಕಡೆ ಹುಳ ಫುಲ್ಲು ಎಲ್ಲ ಹಾಲು ಬರ್ತೈತೆ ಜಾಸ್ತಿ.
ಯಾಕಂತ ಹಾಲು ಬರ್ತಾ ಇರೋದು?
ಏನು ಕಾರಣ ಅಂತ ಗೊತ್ತಾಯ್ತಾ ಇಲ್ಲ ನಮಗೂನು. ಇಲಾಖೆಯವ್ರು ಕೇಳಿದ್ರೆ ಹೇಳ್ತಾರೆ, ನೀವು ಮನೆಗೆ ಬ್ಲೀಚಿಂಗ್ ಪೌಡ್ರ್ ಮಾಡಿರಿ, ಸುಣ್ಣ ಮಾಡಿರಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ನಾವು ಅದು ಎಲ್ಲ ಮಾಡಿದ್ದೀವಿ, ಆದ್ರೂ ಹುಳ ಚಂದ್ರಿಕೆ ಚಂದ್ರಿಕೆ ಇಟ್ಟ ಮೇಲೆ ತಿರ್ಗಿ ಗೂಡೇ ಪರಿಯಲ್ಲ. ಎರಡು ದಿವಸ ಪರಿತೈತೆ, ಮೂರನೇ ದಿವಸ ಪರಿಯೋ ಹುಳ ಎಲ್ಲ ಹಂಗೆ ಇರ್ತೈತೆ.
ಹ್ಞೂ ಹ್ಞೂ
ಚಾಕಿ ಪ್ರಾಬ್ಲಮ್ ಅನ್ನೋದು ಗೊತ್ತಿಲ್ಲ, ಏನು ಪ್ರಾಬ್ಲಮ್ ಅನ್ನೋದು ನಮ್ಗೆ ರೈತರಿಗೆ ಗೊತ್ತಾ ಗೊತ್ತಾಗ್ತಾ ಇದೆ. ಮಾರ್ಕೆಟ್ಗೆ ಒಂಬತ್ತು ದಿವ್ಸದ ಗೂಡು ತಂದರೆ ಸೂಕ್ತ.
ನೀವು ತೋಟಕ್ಕೆಲ್ಲ ಯಾವ ಗೊಬ್ಬರ ಹಾಕ್ತೀರಿ ನೀವು?
ತೋಟಕ್ಕೆ ಹದಿನೇಳು ಹದಿನೇಳು ಇಪ್ಪತ್ತು ಇಪ್ಪತ್ತು ಯೂರಿಯಾ ಬ್ಯಾಚ್.
ಹ್ಞೂ ಹ್ಞೂ
ಇದು ವಾತಾವರಣ ಟೆಂಪ್ರೇಚರ್ ನೋಡಿಕೊಂಡು ಚಳಿಗಾಲದಲ್ಲಿ ಯೂರಿಯಾ ಹಾಕ್ತೀವಿ, ಬೇಸಿಗೆಗಾಲದಲ್ಲಿ ಇಪ್ಪತ್ತು ಇಪ್ಪತ್ತು ಹದಿನೇಳು ಹದಿನೇಳು ಅಮೋನಿಯಂ ಸಲ್ಫೇಟು, ಸೂಪರ್ ಫಾಸ್ಫರೇಟು, ಪೊಟ್ಯಾಶು ಇದೆಲ್ಲ ಹಾಕ್ತೀವಿ ಸರ್ ನಾವು.
ಹ್ಞೂ ಹ್ಞೂ ತೋಟಗಳು ಕಣ್ಣು ಹೊಡಿಬೇಕಾದ್ರೆ ಏನು ಔಷಧಿ ಹಾಕ್ತೀರಿ ನೀವು?
ಕಣ್ಣೊಡಿಬೇಕಂದ್ರೆ ಒಂದೊಂದು ಡಿಪಾರ್ಟ್ಮೆಂಟಿಂದ ಒಂದೊಂದು ಇಲ್ಲ, ಒಬ್ಬೊಬ್ಬರು ಚಿಕ್ ಚಾಕಿ ಸೆಂಟ್ರಿಂದ ಒಂದೊಂದು ಔಷಧಿ ಹೇಳ್ತಾರೆ.
ಹ್ಞೂ
ನಾವು ಇಲ್ಲಿವರೆಗೂ ಔಷಧಿ ಯಾವುದು ಯೂಸ್ ಮಾಡಿಲ್ಲ, ನಾವಿನ್ನ ಯಾವುದು ಯೂಸ್ ಮಾಡಲಿಲ್ಲ
ಯಾವುದು ಯೂಸ್ ಮಾಡಲಿಲ್ವಾ? ಇವರು ಸ್ನೇಹಿತರೆ ಆನೆಕಲ್ಲಿಂದ ಬಂದವ್ರೆ. ನಮ್ಮ ಕನಕಪುರ ಮಾರ್ಕೆಟ್ ಬಗ್ಗೆ ಏನು ಹೇಳ್ತಾರೆ ಅದೊಂದು ವಿಚಾರನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ನನ್ನ ಸ್ನೇಹಿತರೆ. ಏನು ಹೇಳ್ತೀರಿ ಸರ್ ನಮ್ಮ ಕನಕಪುರ ಮಾರ್ಕೆಟ್ ಬಗ್ಗೆ?
ಸರ್. ಕನಕಪುರ ಮಾರ್ಕೆಟಲ್ಲಿ ಏನು ಹೇಳಂಗಿಲ್ಲ ಸರ್, ಎಲ್ಲ ಎಲ್ಲ ವ್ಯವಸ್ಥೆನೂ ಅನುಕೂಲ ಚೆನ್ನಾಗಿ. ಜಾಲರಿ ಯಾರು ಜಾಲರಿ ಬಂದು ಮುಂಚಿತವಾಗಿ ಜಾಲರಿ ಯಾರು ಹಿಡಿಯಂಗಿಲ್ಲ.
ಹ್ಞೂ
ಜಾಲರಿ ಗೂಡು ತಂದರೆ ಎಷ್ಟೇ ರೈತರು ಬಂದ್ರೂ ಜಾಲರಿ ವ್ಯವಸ್ಥೆ ಐತೆ.
ಹ್ಞೂ
ಮಾರ್ಕೆಟಲ್ಲಿ ಕುಡಿಯೋ ನೀರು, ಸ್ವಚ್ಛತೆ ಎಲ್ಲ ಕ್ಲೀನಾಗೈತೆ ಎಲ್ಲ.
ಹ್ಞೂ ಹ್ಞೂ
ನಮ್ಮ ಆನೇಕಲ್ ನಮ್ಮ ನಾಗರಾಜು ಅಂತ ಕ್ಲೀನಾಗ ಎಲ್ಲ ರೀಲರ್ಸ್ದೇ ರೀಲರ್ಸ್ದೇ ಪ್ರಾಬ್ಲಮ್ ಆಗಲಿ, ರೈತರದ್ದೇ ಪ್ರಾಬ್ಲಮ್ ಆಗಲಿ, ಯಾವುದೇ ಇರಲಿ ಬಗೆಹರಿಸಿ ಚೆನ್ನಾಗಿ ಮಾಡವ್ರೆ. ಮಾರ್ಕೆಟ್ ಬಗ್ಗೆ ಏನು ಮಾತಾಡೋಂಗಿಲ್ಲ ಸರ್.
ಸ್ನೇಹಿತರೆ, ನಮ್ಮ ಕನಕಪುರ ಮಾರ್ಕೆಟ್ ಬಗ್ಗೆ ಮಾತಾಡಬೇಕಂದ್ರೆ ನಾನು ಮಕ್ಕಳನ್ನು ಬಂದು ಕಳಿಸಿದ್ರು ಸಹಿತ ಮಾರ್ಕೆಟಲ್ಲಿ ಗೂಡನ್ನ ಮಾರ್ಕೊಂಡು ಹೋಗ್ಬೋದು. ಆ ಥರದೊಂದು ವ್ಯವಸ್ಥೆನ ಮಾಡವ್ರೆ. ಯಾವುದೇ ಒಂದು ರೀಲರ್ಸ್ ಆಗಲಿ, ಇಲ್ಲಿ ಕೆಲಸ ಮಾಡುವ ಸಿಬ್ಬಂದಿ ಆಗಲಿ, ನೀವು ಪ್ರತಿಯೊಬ್ಬರು ಅಷ್ಟೇ ರೈತನಿಗೆ ಒಂದು ಮಾತನ್ನು ಪಿನ್ ಟು ಪಿನ್ ಬರ್ದಂಗೆ ನೀಟಾಗಿ ಶಿಸ್ತಾಗಿ ಮನೆಗೆ ಗೂಡು ತಗೊಂಡು ಮಾರ್ಬಿಟ್ಟು ಹೋಗೋ ಗಂಟನೂ ಅವರು ಅಷ್ಟೊಂದು ಜೋಪಾನವಾಗಿ ಕಳಿಸ್ಕೊಡ್ತಾರೆ. ಆ ಥರದೊಂದು ವ್ಯವಸ್ಥೆನ ಇಲ್ಲಿ ನಮ್ಮ ಕನಕಪುರ ಮಾರ್ಕೆಟಲ್ಲಿ ಮಾಡವ್ರೆ. ಕುಡಿಯೋ ನೀರಿನ ವ್ಯವಸ್ಥೆ ಆಗ್ಬೋದು, ಸಿ ಸಿ ಕ್ಯಾಮ್ರಾಗಳು ಆಗ್ಬೋದು, ಯಾವುದೇ ಒಂದು ರೈತನಿಗೆ ಯಾವುದೇ ಒಂದು ತೊಂದರೆ ಆಗಬಾರ್ದು ಬಂದರೆ ಮಾರ್ಕೆಟ್ ಒಳಗೆ ನೀವು, ಆ ಥರದ ವ್ಯವಸ್ಥೆನ ನಮ್ಮ ಕನಕಪುರ ಮಾರ್ಕೆಟಲ್ಲಿ ಮಾಡವ್ರೆ ಅಂತ ಮಾರ್ಕೆಟಲ್ಲಿ ಇಷ್ಟೊಂದು ಶಿಸ್ತು ನಿಂದ ಕಾಪಾಡ್ಕೊಂಡು ಹೋಯ್ತವ್ರೆ. ಪ್ರತಿಯೊಂದು ಮಾರ್ಕೆಟ್ನು ಈ ಥರ ಹೋಗಬೇಕು. ನಮ್ಮ ರೈತರಿಗೆ ಯಾವುದೇ ಮಾರ್ಕೆಟಲ್ಲಿ ತೊಂದರೆ ಕೊಡಬಾರ್ದು. ಜಾಲರಿದ ವ್ಯವಸ್ಥೆ ಆಗಲಿ, ಮತ್ತೊಂದೇ ಆಗಲಿ, ರೇಟರ್ ಆಗಲಿ, ರೀಲರ್ಸ್ಗಳೇ ಆಗಲಿ, ರೈತರ ಮೇಲೆ ಕೆಟ್ಟ ಪದಗಳನ್ನ ಮಾತಾಡಬಾರ್ದು. ಇನ್ನೊಂದು ಬೇರೆ ಕಡೆ ಗಲೀಜು ಮಾಡೋದಾಗಲಿ, ಯಾವುದೇ ಒಂದು ವ್ಯವಸ್ಥೆನ ನಮ್ಮ ಕನಕಪುರ ಮಾರ್ಕೆಟಲ್ಲಿ ನೀವು ಬಂದರೆ ಹುಡ್ಕೋಕೆ ಸಾಧ್ಯನೇ ಇಲ್ಲ. ಆ ಥರದೊಂದು ವ್ಯವಸ್ಥೆ ಮಾಡವ್ರೆ. ಪ್ರತಿಯೊಂದು ಮಾರ್ಕೆಟಲ್ಲೂ ಈ ಥರ ಆಗ್ಬೇಕನ್ನೋದೇ ನನ್ನ ಆಸೆ ರೈತನಿಗೆ. ಯಾಕೆಂದರೆ ಕಷ್ಟಪಟ್ಟು ರೈತ ಅಲ್ಲಿಂದ ಬೆಳಕ ಬರ್ತಾನೆ, ಅವನು ಮಖ ಚಿಕ್ಕದು ಮಾಡಿಕೊಂಡು ಹೋಗ್ಬಾರ್ದು ಅಂತ ನಮ್ಮ ನಿರ್ದೇಶಕರು ಇಲ್ಲಿ ನಾಗರಾಜನವರು ಆ ಥರದೊಂದು ಪ್ರತಿಯೊಂದು ಮಾರ್ಕೆಟಲ್ಲಿ ಈ ಥರ ಮಾಡಬೇಕು ಅಂತ ನಾನು ಪ್ರತಿಯೊಬ್ಬರಿಗೂ ನಾನು ಕೇಳ್ತೀನಿ ನನ್ನ ಸ್ನೇಹಿತರೆ.